ನಮಸ್ಕಾರ ವೀಕ್ಷಕರೇ, ಇದು AAP KI AWAAZ ಸುದ್ದಿವಾಹಿನಿ. ಹಿರೇಕೆರೂರು ತಾಲೂಕಿನ ಹಂಸಭಾವಿ ಗ್ರಾಮದ ಪ್ರೌಢಶಾಲೆ ಆವರಣದಲ್ಲಿ ತೆಂಗಿನ ಮರ ಬಿದ್ದ ಕಾರಣ ವಿದ್ಯುತ್ ತಂತಿ ತುಂಡಾಗಿ ಆಟವಾಡ್ತಿದ್ದ ಮಕ್ಕಳ ಮೇಲೆ ಬಿದ್ದು ವಿದ್ಯಾರ್ಥಿಯೊಬ್ಬ ಸ್ಥಳದಲ್ಲೇ ಮೃತಪಟ್ಟು ಶಾಕಲಂದರ ಗೌಸ್ ಮೊಹಿದ್ದೀನ್ ರಟ್ಟಿಹಳ್ಳಿಯವರ ಮನೆಗೆ ಸಲೀಂ ಅಹ್ಮದ್ ಅವರು ಮತ್ತು ಇಲ್ಲಿಯ ಸ್ಥಳೀಯ ಶಾಸಕರು UB Banakar ಭೇಟಿ ನೀಡಿ ವಿದ್ಯಾರ್ಥಿ ಪಾಲಕರಿಗೆ ಸಾಂತ್ವನ ಹೇಳಿ ಸರ್ಕಾರದಿಂದ ಮಂಜೂರಾದ 5 ಲಕ್ಷ ರೂಪಾಯಿ ಆದೇಶ ಕಾಪಿ ನೀಡಲಾಯಿತು. ಹಾವೇರಿಯಿಂದ ರಶೀದ್ ಅಕ್ಕಿಯವರ ವರದಿ.
ಇವತ್ತು UB ಬಣಕಾರರು ಮತ್ತು ನಾವು ಬಂದು 5 ಲಕ್ಷ ಚೆಕ್ಕನ್ನು ಸರ್ಕಾರ ವತಿಯಿಂದ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ವತಿಯಿಂದ ಕೊಟ್ಟಿದ್ದೀವಿ. ಮಗು ಸಾವು ತಂದೆಗೆ ಏನು ನೋವು ತಂದಿದೆ, ತಂದೆಯದೇ ಗೊತ್ತಿರುತ್ತೆ. ಯಾಕಂದರೆ ಯಾವುದೇ ಹಣ ಆಗಲಿ ಅದನ್ನು ನೋವು ತಂದು ಹಾಕೊಡ್ಲಿಕ್ಕೆ ಆಗುತ್ತೆ. ಅದರಿಂದ ನಾವೆಲ್ಲ ಅವರ ಈ ಕಷ್ಟಕಾಲದ ಜೊತೆಗಿದ್ದೀವಿ, ಸರ್ಕಾರ ಜೊತೆಗಿದೆ. ಈ ಭಾಗದ ಶಾಸಕರಾದ UB ಬಣಕಾರವರು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಂಡು ಅದನ್ನು ಹೋಗಿ ಅಟೆಂಡ್ ಮಾಡಿ ಅದನ್ನು ಮಾಡಿದ್ದಾರೆ. ನಾವೆಲ್ಲ ಜೊತೆಗಿದ್ದೀವಿ. ಅವರು ಈಗಾಗಲೇ ಹೇಳ್ದಂಗೆ ಎಜುಕೇಷನ್ ಕೂಡ ಹೆಲ್ಪ್ ಮಾಡಬೇಕು ಅಂತ ಈ ಹುಡುಗನಿಗೆ ಕೂಡ ಮೂವ್ ಕೂಡ ಮಾಡಿದ್ದಾರೆ. ಅದರಿಂದ ಇವತ್ತು ನಾವು ಬಂದು ಅವ್ರ ಪರವಾಗಿ ಈ ಆರ್ಡರ್ ಕಾಪಿನ ಕೊಟ್ಟಿದ್ದೀವಿ.
ಮೊನ್ನೆ ದಿವಸ ಈ ದುರ್ಘಟನೆ ನಡೆದು 3 ಮಕ್ಕಳಿಗೆ ತೊಂದರೆ ಆಗಿದೆ ಅಂತ ಸುದ್ದಿ ಬಂದಾಗ ನಾನು ನೇರವಾಗಿ ಆಸ್ಪತ್ರೆಗೆ ಹೋದೆ. ದುರ್ದೈವದಿಂದ ಒಂದು ಮಗು ದಾರಿಯಲ್ಲೇ ತೀರ್ಕೊಂಡಿತ್ತು. ಇನ್ನೊಂದು ಮಗುವಿಗೆ ವೈರ್ ತಾಕಿ ಸ್ವಲ್ಪ ಗಾಯಗಳಾಗಿದ್ದವು ಮತ್ತು ಇನ್ನೊಂದು ಮಗುವಿಗೆ ತೆಂಗಿನ ಗರಿ ತೆರಚಿ ಗಲ್ಲದ ಮೇಲೆ ಸ್ವಲ್ಪ ಗಾಯ ಆಗಿದ್ವು. ಆ ತಂದೆಯವ್ರನ್ನ ಅವತ್ತಿನ ನಾನು ಮಾತಾಡಿಸಿ ಕೂಡಲೇ ಸಲೀಂ ಅಹ್ಮದ್ ಸಾಹೇಬ್ರಿಗೂ ಸಹ ದೂರವಾಣಿ ಮೂಲಕ ಮಾತಾಡಿದೆ. ಈ ರೀತಿ ಆಗಿದೆ, ತಾವು ಜಿಲ್ಲಾಧಿಕಾರಿಗಳಿಗೆ ದಯವಿಟ್ಟು ಹೇಳಿ ಆದಷ್ಟು ಬೇಗನೆ ದಾಖಲೆಯ ಅವಧಿ ಒಳಗಾಗಿ ಅವರಿಗೆ ಪರಿಹಾರ ಮೂಡಿಸಬೇಕು ಅಂತ ಹೇಳಿದಾಗ ಅವರ ಸೂಚನೆಯ ಮೇರೆಗೆ ಇವತ್ತು ನಮ್ಮ ತಾಲೂಕು ಆಡಳಿತ, ತಹಶೀಲ್ದಾರ್ ಅವರೆಲ್ಲರೂ ಅತ್ಯಂತ ಕ್ವಿಕ್ಕಾಗಿ ಅದನ್ನು ನಿನ್ನೆಯಿಂದಲೇ ಅದನ್ನು ಪ್ರಾರಂಭ ಮಾಡಿ ಇವತ್ತು ಅವರು ನಮ್ಮ ಸುದೈವ ಬಹುಶಃ ರಟ್ಟಿಹಳ್ಳಿಗೆ ಅವರು ಸಲೀಂ ಅಹ್ಮದ್ ಸಾಹೇಬರು ಬಂದಿದ್ದರು. ಚೆಕ್ಕು ಸಹ ರೆಡಿಯಾಗಿತ್ತು ಬೆಳಗ್ಗೆ. ನಾನಿಲ್ಲ, ಸಲೀಂ ಅಹ್ಮದ್ ಸಾಹೇಬ್ ಬರ್ತಾ ಇದ್ದಾರೆ, ಅವರಿಂದ ನಾನು ಕೊಡಿಸೋಣ ಅಂತಂದೇಳಿ ನಾನು ಅದನ್ನು ತಡಿಸಿದೆ. ಸುದೈವದಿಂದ ಅವರು ಬೆಂಗಳೂರು ಹೊರಟಿದ್ರು, ನಾಳೆ ಕಾರ್ಯಕ್ರಮ ಇತ್ತು. ಆದರೂ ಒಂದು ಈ ರೀತಿ ಒಬ್ಬ ತಂದೆಗೆ ನೋವಾಗಿದ್ದನ್ನು ತುಂಬಿಕೊಡ್ಲಿಕ್ಕೆ ಒಂದು ಧೈರ್ಯ ಸಾಂತ್ವನ ಹೇಳಲಿಕ್ಕೆ ಅವರು ಸಹ ನಮ್ಮ ಜೊತೆ ಬಂದರು. ಆದ್ದರಿಂದ ನಾವು ಅವರಿಗೆ ನೋವನ್ನು ತುಂಬಿಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರದಿಂದ ಏನು ಕಡೆ ಮಾಡಲಿಕ್ಕೆ ಸಾಧ್ಯತೆ ಅದನ್ನು ನಾವು ಮಾಡಿದ್ದೀವಿ. ಮತ್ತು ಶಿಕ್ಷಣ ಇಲಾಖೆಯಿಂದ ಆ ಮಗು ಅದು ಶಾಲೆಯ ಅವಧಿಯಲ್ಲಿ ಇವತ್ತು ಆಗಿದ್ದರಿಂದ ಅದಕ್ಕೂ ಸಹ ಇವತ್ತು ಪರಿಹಾರ ಬರೋಕ್ಕೆ ಅವಕಾಶ ಇದೆ. ಅದನ್ನು BO ಅವರಿಗೆ ಮತ್ತು DDF ಅವರಿಗೆ ಮೊನ್ನೆನೇ ಅವತ್ತು ಸ್ಥಳದಲ್ಲಿ ಅವತ್ತು ಸೂಚನೆ ಕೊಟ್ಟಿದ್ದೀನಿ. ಅದನ್ನು ನಾಳೆ ದಿವಸ ಕಮಿಷನರ್ ಹೋದ್ಮೇಲೆ ಸಲೀಂ ಅಹ್ಮದ್ ಸಾಹೇಬರು ಹೇಳಿ ಆದಷ್ಟು ಬೇಗನೆ ಅದನ್ನು ತರಿಸುವಂಥ ವ್ಯವಸ್ಥೆ ಮಾಡ್ತೀನಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದೆ.
ಸರ್, ಅದು ತುಂಬ ಸತತ ಮಳೆ ಬರ್ತಾ ಇದೆ 15 ದಿವಸದಿಂದ. ಎಲ್ಲ ಕೆಬಿ ಲೈನು ಬೇರೆ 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 ಥರ ಸಮಸ್ಯೆ ಇದೆ ಮತ್ತು ಓಪನ್ ವೈರ್ ಇದೆ, ಎಲೆಕ್ಟ್ರಿಸಿಟಿ ವೈರ್ ಇದೆ, ಅವರು ಸ್ವಲ್ಪ ಗಮನ ಕೊಡಿ.
ಇಲ್ಲ, ಮಾಡ್ತಾ ಇದ್ದಾರೆ ಕೆಇಬಿ ಅವರು. ಎಲ್ಲೆಲ್ಲಿ ವಿದ್ಯುತ್ ತಂತಿಗಳು ತೊಂದರೆದಾಯಕವಾಗಿವೆ, ಗ್ರಾಹಕರಿಗೆ ಮತ್ತು ರೈತರಿಗೆ ತೊಂದರೆದಾಯಕವೆ ಮತ್ತು ಶಾಲಾವರಣ ಗೌರ್ಮೆಂಟ್ ಕಡೆ ಇದೆ, ಅವನ್ನೆಲ್ಲವನ್ನು ಚೆಕ್ ಮಾಡ್ತಾ ಇದ್ದಾರೆ. ಭವಿಷ್ಯದ ದಿನಗಳಲ್ಲಿ ಆ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳುವ ಕಾರ್ಯವನ್ನು ಕೆಇಬಿ ಅವರಿಗೆ ಮಾಡಲಿಕ್ಕೆ ಇವತ್ತು ಸೂಚನೆ ಕೊಟ್ಟಿದ್ದೇವೆ. ಅದನ್ನು ಅವ್ರು ಮಾಡ್ತಾರೆ.
ಮೊನ್ನೆ ಹಂಸಭಾವಿಯಲ್ಲಿ ನಡೆದ ಘಟನೆಯಲ್ಲಿ ಮೊಹಮ್ಮದ್ ಶಾ ಖಲಂದರ್ ಎಂಬ ವಿದ್ಯಾರ್ಥಿ ಸಾವಿನಪ್ಪಿದ ಘಟನೆ ತುಂಬ ದುಃಖಕರವಾದ ಸಂಗತಿ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಸ್ಥಳೀಯ ಶಾಸಕರಾದ ಯು ಬಣಕಾರ್ ಸಾಹೇಬರು ಅವತ್ತಿನ ದಿನ ನಾವು ಫೋನ್ ಮಾಡಿದ ತಕ್ಷಣವೇ ಆಸ್ಪತ್ರೆಗೆ ಧಾವಿಸಿ ಅಲ್ಲಿರೋಂಥ ಎಲ್ಲ ಅಧಿಕಾರಿಗಳನ್ನು ಕರೆದು ಆ ಏನು ಮಕ್ಕಳು, ಅದರಲ್ಲಿ ಇಬ್ಬರು ಮಕ್ಕಳು ಗಾಯಗೊಂಡಿದ್ದರು, ಒಂದು ಮಗು ಆಲ್ರೆಡಿ ತೀರ್ಕೊಂಡಿತ್ತು. ಅದಕ್ಕೆ ನಮ್ಮ ಸಾಹೇಬರು ತಕ್ಷಣವೇ ಅಲ್ಲಿ ವೈದ್ಯಾಧಿಕಾರಿಗಳೆಲ್ಲರೂ ವೈದ್ಯಾಧಿಕಾರಿಗಳನ್ನು ಕರೆದು ತಕ್ಷಣವೇ ಅವ್ರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಒಳಪಡಿಸಿ, ಉಳಿದ ಮಕ್ಕಳಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಒಳಪಡಿಸಿ, ಮೃತ ವಿದ್ಯಾರ್ಥಿ ಮೊಹಮ್ಮದ್ ಶಾ ಖಲಂದರ್ ಅಂತ ಅವನಿಗೆ ತಕ್ಷಣ ಇವತ್ತಿಗೆ 3 ದಿನ ಆಯಿತು. ಇವತ್ತು 3 ದಿನದ ಒಳಗಡೆಗೆ ಅವರು ಸರ್ಕಾರದಿಂದ ಬರೋಂಥ ಪರಿಹಾರನ ತಕ್ಷಣವೇ ನಮ್ಮ ಸಲೀಂ ಅಹಮದ್ ಸಾಹೇಬ್ರನ್ನ ಸಂಪರ್ಕಿಸಿ ಅವ್ರನ್ನೂ ಒಳಗೊಂಡು ಈ ತಕ್ಷಣನೇ ಪರಿಹಾರ ಇವತ್ತು ಅವರು ಖುದ್ದಾಗಿ ಬಂದು ನಮ್ಮ ಖಲಂದರ್ ಶಾ ಖಲಂದರ್ ಅವರ ಮನೆಗೆ ಬಂದು ಅವರ ತಂದೆಯವರಿಗೆ ಇವತ್ತು ಅದು ಪರಿಹಾರದ ಚೆಕ್ಕನ್ನು ವಿತರಣೆ ಮಾಡಿದ್ದಾರೆ. ಈ ಮಾಡಿದಂಥ ನಮ್ಮ ಸಾಹೇಬರಿಗೆ, ನಮ್ಮ ಸಲೀಂ ಅಹಮದ್ ಸಾಹೇಬರಿಗೆ ನಾವು ನಮ್ಮ ಊರಿಂದ, ನಮ್ಮ ಸಮಾಜದಿಂದ, ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದಿಂದ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡುತ್ತೇನೆ. ಮುಂದಿನ ದಿನಗಳಲ್ಲಿ ಈ ಥರ ಯಾವುದೇ ಘಟನೆ ಆಗಬಾರ್ದು ಅಂತ ನಾವು ದೇವರ ಪ್ರಾರ್ಥಿಸುತ್ತಾ ನಿಮಗೆ ಒಂದು ಸಂದರ್ಶನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಶಾಸಕರಾದ ಯು ಬಿ ಬಣಕಾರ್ ಸಾಹೇಬರು NDRF ಸ್ಕೀಮಿನಲ್ಲಿ ಅವರು ಮತ್ತು ಸಲೀಂ ಅಹಮದ್ ಸಾಹೇಬರು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡು ಇಮಿಡಿಯೇಟ್ಲಿ ಆಗಿ ತಕ್ಷಣಕ್ಕೆ 5 ಲಕ್ಷ ಮಂಜೂರಾತಿಯನ್ನು ಇವತ್ತಿನ ದಿವಸ, ಅಂದರೆ ಭಾನುವಾರ, ಸೋಮವಾರ ದಿವಸ ರಾತ್ರಿ 8 ಗಂಟೆಗೆ ಬಂದು ಶಾಸಕರು ಮತ್ತು ಸಲೀಂ ಅಹಮದ್ ಸಾಹೇಬರು ಕೂಡ ಒಟ್ಟಿಗೆ ಬಂದು ದಹನ ಆಗಿದ್ದ ಮಗನ ಭೇಟಿ ಮಾಡಿ 5 ಲಕ್ಷ ಸಹಾಯಧನವನ್ನು NDRF ಮೂಲಕ ಇವತ್ತು ತಲುಪಿಸುತ್ತಾರೆ. ಆದ ಕಾರಣ ನಮ್ಮ ಅಂಜುಮನ್ ಕಮಿಟಿ ಸಂಸ್ಥೆಯಿಂದ ಮತ್ತು ಊರು ನಾಗರಿಕ ವತಿಯಿಂದ ಯು ಬಿ ಬಣಕಾರ್ ಸಾಹೇಬರು ಮತ್ತು ಸಲೀಂ ಅಹಮದ್ ಸಾಹೇಬರಿಗೆ ಅತಿ ಅತಿ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಆಪ್ಕಿ ಆವಾಜ್ ಟಿವಿ ಚಾನಲ್ ಅವರು ಬಂದು ಇದು ಹೈಲೈಟ್ಸ್ ಮಾಡಿದ್ರು ಮತ್ತು ಮುನ್ಸಿಫ್ ಟಿವಿ ಅವರು ಕೂಡ ಬಂದು ಇವತ್ತು ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.
MLA ಹಾಗೂ ಸಲೀಂ ಅಹಮದ್ ಸಾಹೇಬರು ಬೆಂಗಳೂರಿಂದ ಬಂದು ಪರಿಹಾರ ವಿತರಣೆ ಮಾಡ್ಯಾರ. ಹಾಗಾಗಿ ಹಿಂದೂ ಮುಸ್ಲಿಂ ಸಮಾಜದ ಎಲ್ಲ ಬಾಂಧವರಿಂದ ಸಲೀಂ ಅಹಮದ್ ಸಾಹೇಬರಿಗೆ ಧನ್ಯವಾದ. UV Banakar ಸಾಹೇಬ್ರಿಗೂ ಧನ್ಯವಾದ. ತಾಲೂಕಿನ ಎಲ್ಲ ಮುಖಂಡರಿಗೂ ಧನ್ಯವಾದಗಳು.